ಅಸ್ಸಲಾಮು ಅಲೈಕುಂ. ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು Quran ನ ಒಂದು ಬಹಳ ಆಳವಾದ ಮತ್ತು ಸೂಕ್ಷ್ಮವಾದ ವಿಷಯದ ಬಗ್ಗೆ ಮಾತಾಡಲಿದ್ದೇವೆ. Surah Al-Baqarah ದಲ್ಲಿ ಬರುವ 191ನೇ ಆಯತ್. ಈ ಆಯತ್ತನ್ನು ಹಲವು ಬಾರಿ ಸಂದರ್ಭದಿಂದ ಹೊರಗೆ ಉಲ್ಲೇಖಿಸಿ ತಪ್ಪಾಗಿ ಅರ್ಥೈಸಲಾಗಿದೆ ಅಲ್ವಾ? ನಮಗೆ ಸಿಕ್ಕಿರುವ ವಿಶ್ಲೇಷಣೆ ಇದನ್ನ 11 ಹಂತಗಳಲ್ಲಿ ಸರಳವಾಗಿ ವಿವರಿಸುತ್ತೆ. ಹಾಗಾಗಿ ನಮ್ಮ ಇವತ್ತಿನ ಪ್ರಯತ್ನ ಈ ಆಯತ್ನ ನಿಜವಾದ ಸಂದೇಶ ಏನು ಅಂತ ಆಳವಾಗಿ ನೋಡೋದು.
ವಾಲೇಕುಮಸ್ಸಲಾಂ. ನೀವು ಹೇಳಿದ್ದು ತುಂಬಾ ಸರಿ. ಇದೊಂದು ಸೂಕ್ಷ್ಮವಾದ ಗಮನ ಬೀಡುವ ಆಯತ್. ಮೇಲ್ನೋಟಕ್ಕೆ ನೋಡಿದ್ರೆ ಕಠೋರವಾಗಿ ಕಾಣ್ಬೋದು, ಆದರೆ ಅದರ ಸಂದರ್ಭ, ಅದರಲ್ಲಿ ಬಳಸಿದ ಪದಗಳು ಅವೆಲ್ಲವನ್ನೂ ಅರ್ಥ ಮಾಡಿಕೊಂಡಾಗ ಅದರಲ್ಲಿರೋ ನ್ಯಾಯ ಮತ್ತು ಸಮತೋಲನ ನಮಗೆ ಗೊತ್ತಾಗತ್ತೆ.
ಹೌದು.
ವಿಶ್ಲೇಷಣೆಯ ಶೀರ್ಷಿಕೆಯೇ ಹೇಳುವ ಹಾಗೆ ಇದು ಅನ್ಯಾಯದ ಅಂತ್ಯ ಮತ್ತು ಪವಿತ್ರತೆಯ ರಕ್ಷಣೆ ಬಗ್ಗೆ.
ಓ,
ಅಂದ್ರೆ ಇದು ಬರೀ ಹೋರಾಟದ ಬಗ್ಗೆ ಮಾತ್ರ ಅಲ್ಲ, ನ್ಯಾಯದ ಗಡಿಗಳು ಮತ್ತು ಪವಿತ್ರತೆಯನ್ನ ಕಾಪಾಡೋದ್ರ ಬಗ್ಗೆನೂ ಇದೆ.
ಸರಿ, ಹಾಗಾದ್ರೆ ಆಯತ್ನಿಂದಲೇ ಶುರು ಮಾಡೋಣ. ಅದರ ಕನ್ನಡ ಅನುವಾದ ಹೀಗಿದೆ: ನಿಮಗೆ ವಿರುದ್ಧವಾಗಿ ಹೋರಾಡುವವರನ್ನು ನೀವು ಎದುರಿಸುವ ಸ್ಥಳದಲ್ಲೇ ಎದುರಿಸಿರಿ, ಅವರು ನಿಮ್ಮನ್ನು ಹೊರಹಾಕಿದಂತೆ ಅವರನ್ನು ಕೂಡ ಹೊರಹಾಕಿರಿ. ಫಿತ್ನಾ ಅಂದ್ರೆ ಧರ್ಮದ ಮೇಲಿನ ದೌರ್ಜನ್ಯ ಕೊಲೆಗಿಂತಲೂ ಭೀಕರ. ಅವರು ನಿಮಗೆ ವಿರುದ್ಧವಾಗಿ ಹೋರಾಡುವವರೆಗೆ ಮಸ್ಜಿದ್ ಅಲ್ ಹರಾಮ್ ಬಳಿ ಯುದ್ಧ ಮಾಡಬೇಡಿ, ಆದರೆ ಅವರು ಅಲ್ಲಿ ನಿಮ್ಮ ಮೇಲೆ ಹೋರಾಡಿದರೆ ಅವರನ್ನು ಎದುರಿಸಿರಿ, ಇದೇ ಅನ್ಯಾಯದ ಪ್ರತಿಫಲ. ಇಲ್ಲಿ ಮೊದಲ ಪ್ರಶ್ನೆನೇ ಇದರ ಸಂದರ್ಭದ ಬಗ್ಗೆ. ಅಸ್ಬಾಬ್ ಉನ್ ನುಜೂಲ್ ಅಂದ್ರೆ ಅವತರಣೆಯ ಹಿನ್ನೆಲೆ, ಅದು ಯಾಕೆ ಇಷ್ಟು ಮುಖ್ಯ ಆಗುತ್ತೆ?
ಅತ್ಯುತ್ತಮ ಪ್ರಶ್ನೆ. ನೋಡಿ, ಯಾವುದೇ ಒಂದು ಕಾನೂನು ಅಥವಾ ಆದೇಶವನ್ನ ಅದರ ಹಿನ್ನೆಲೆಯಿಲ್ಲದೆ ನೋಡಿದ್ರೆ ಅದರ ಉದ್ದೇಶವೇ ತಪ್ಪಾಗಿ ಅರ್ಥ ಆಗುವ ಸಾಧ್ಯತೆ ಇರುತ್ತೆ.
ಹೌದು.
ಈ ಆಯತ್ ಇದು ಮದೀನಾದಲ್ಲಿ ಅವತೀರ್ಣಗೊಂಡಿದ್ದು. ಆಗಿನ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಮಕ್ಕಾದಲ್ಲಿದ್ದ ಮುಸ್ಲಿಮರನ್ನ ಅವರ ಮನೆಗಳಿಂದ, ಅವರ ಆಸ್ತಿಗಳಿಂದ ಬಲವಂತವಾಗಿ ಹೊರಹಾಕಲಾಗಿತ್ತು.
ಓ, ಸರಿ.
ಅವರ ಧರ್ಮವನ್ನ ಆಚರಿಸಲು ಬಿಡ್ತಿರ್ಲಿಲ್ಲ. ತೀವ್ರವಾದ ದೌರ್ಜನ್ಯ, ಹಿಂಸೆ ಎಲ್ಲ ನಡೀತಿತ್ತು. ಅಷ್ಟೇ ಅಲ್ಲ, ಕಾಬಾದಂತಹ ಪವಿತ್ರ ಸ್ಥಳದ ಹತ್ತಿರ ಕೂಡ ಅವರ ಮೇಲೆ ಹಲ್ಲೆ ನಡೆಸಲಾಗ್ತಿತ್ತು.
ಅಂದ್ರೆ ಇದು ಶಾಂತಿಯುತವಾಗಿರೋ ಒಂದು ಸಮುದಾಯಕ್ಕೆ ಹೋಗಿ ಯುದ್ಧ ಮಾಡಿ ಅಂತ ಹೇಳ್ತಿಲ್ಲ.
ಖಂಡಿತ ಇಲ್ಲ. ಇದು ಈಗಾಗಲೇ ಎಲ್ಲವನ್ನೂ ಕಳೆದುಕೊಂಡು ತೀವ್ರ ದಬ್ಬಾಳಿಕೆಗೆ ಒಳಗಾಗಿ ತಮ್ಮ ಅಸ್ತಿತ್ವಕ್ಕಾಗಿಯೇ ಹೋರಾಡ್ತಿದ್ದ ಒಂದು ಸಮುದಾಯಕ್ಕೆ ಕೊಟ್ಟ ಅನುಮತಿ. ಅದೂ ಕೂಡ ರಕ್ಷಣಾತ್ಮಕವಾಗಿ. ಅಲ್ಲಾ ಇಲ್ಲಿ ಒಂದು ಸ್ಪಷ್ಟವಾದ ನಿಯಮ ಹಾಕ್ತಾನೆ, ಯುದ್ಧವನ್ನ ನೀವು ಶುರು ಮಾಡಬೇಡಿ, ಅದರಲ್ಲೂ ಮಸ್ಜಿದ್ ಅಲ್ ಹರಾಮ್, ಆ ಪವಿತ್ರ ಸ್ಥಳದಲ್ಲಿತೋ ಖಂಡಿತ ಬೇಡ.
ಸರಿ.
ಆದರೆ ಅವರೇ ಆ ಪವಿತ್ರತೆಯನ್ನು ಮೀರಿ ನಿಮ್ಮ ಮೇಲೆ ದಾಳಿ ಮಾಡಿದ್ರೆ ಆಗ ನಿಮ್ಮನ್ನ ನೀವು ರಕ್ಷಿಸಿಕೊಳ್ಳೇಬೇಕು.
ಇದು ಬಹಳ ಮುಖ್ಯವಾದ ಸ್ಪಷ್ಟನೆ. ಈಗ ಆಯತ್ನಲ್ಲಿರೋ ಕೆಲವು ಪದಗಳ ಬಗ್ಗೆ ಮಾತಾಡೋಣ.
ಫಿತ್ನಾ ಅನ್ನೋ ಪದ ಸಾಮಾನ್ಯವಾಗಿ ಇದನ್ನ ಗಲಾಟೆ, ತೊಂದರೆ ಅಂತ ಬಳಸ್ತಾರೆ ಅಲ್ವಾ?
ಹೌದು.
ಆದ್ರೆ ಇಲ್ಲಿ Quran ಹೇಳ್ತಿದೆ, ಫಿತ್ನಾ ಕೊಲೆಗಿಂತಲೂ ಭೀಕರ. ಒಬ್ಬರ ಜೀವ ತೆಗೆಯೋದಕ್ಕಿಂತ ದೊಡ್ಡ ಪಾಪ ಇನ್ನೊಂದಿದ್ಯಾ? ಹಾಗಾದ್ರೆ ಫಿತ್ನಾ ಹೇಗೆ ಕೊಲೆಗಿಂತ ಹೆಚ್ಚು ಭೀಕರ ಆಗೋಕ್ ಸಾಧ್ಯ?
ಇದೇ ಈ ಆಯತ್ನ ಹೃದಯ ಭಾಗ. ಫಿತ್ನಾ ಪದದ ಆಳವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಫಿತ್ನಾ ಅಂದ್ರೆ ಕೇವಲ ಸಣ್ಣ ಪುಟ್ಟ ಜಗಳ ಅಥವಾ ಗಲಾಟೆ ಅಲ್ಲ. ಇದರ ಅರ್ಥ ವ್ಯವಸ್ಥಿತ ದೌರ್ಜನ್ಯ.
ವ್ಯವಸ್ಥಿತ ದೌರ್ಜನ್ಯ.
ಹೌದು, ಒಬ್ಬ ವ್ಯಕ್ತಿಯ ನಂಬಿಕೆಯನ್ನ ನಾಶ ಮಾಡಲು ನಡೆಸುವ ನಿರಂತರ ಹಿಂಸೆ, ಜನರನ್ನು ಅವರ ಧರ್ಮದಿಂದ ಬಲವಂತವಾಗಿ ದೂರ ಮಾಡೋದು, ಅವರ ಆಧ್ಯಾತ್ಮಿಕ ಅಸ್ತಿತ್ವವನ್ನೇ ಕಿತ್ಕೊಳ್ಳೋದು ಮತ್ತು ಇಡೀ ಸಮುದಾಯವನ್ನ ನಿರಂತರ ಭಯ ಮತ್ತು ದಬ್ಬಾಳಿಕೆಯಲ್ಲಿ ಬದುಕುವಂತೆ ಮಾಡೋದು.
ಅಂದ್ರೆ ಕೊಲೆ ಒಬ್ಬ ವ್ಯಕ್ತಿಯ ಭೌತಿಕ ದೇಹವನ್ನ ಮಾತ್ರ ಕೊನೆಗೊಳಿಸುತ್ತೆ.
ಹೌದು, ಸರಿಯಾಗಿ ಹೇಳಿದ್ರಿ. ಆದರೆ ಫಿತ್ನಾ ಒಂದು ಸಮಾಜದ ಆತ್ಮವನ್ನೇ ಕೊಲ್ಲುತ್ತೆ. ಅದು ಅವರ ನಂಬಿಕೆ, ಸಂಸ್ಕೃತಿ, ಬದುಕುವ ಹಕ್ಕನ್ನೇ ಕಸಿದುಕೊಳ್ಳುತ್ತೆ.
ಓ.
ಇದಕ್ಕೊಂದು ರೂಪಕದ ಮೂಲಕ ಯೋಚನಿಸ್ಬೋದು. ಒಬ್ಬ ವ್ಯಕ್ತಿಯನ್ನ ಕೊಲ್ಲೋದು ಒಂದು ಮರವನ್ನ ಕಡಿದ ಹಾಗೆ. ಅದು ದುಃಖಕರ, ಒಂದು ದೊಡ್ಡ ನಷ್ಟ. ಆದರೆ ಫಿತ್ನಾ ಅನ್ನೋದು ಆ ಇಡೀ ಅರಣ್ಯದ ಮಣ್ಣಿಗೆ ವಿಷ ಹಾಕಿದ ಹಾಗೆ.
ವಾವ್.
ಸಾಮಾಜಿಕ ಹತ್ಯೆ ಭೌತಿಕ ಹತ್ಯೆಗಿಂತಲೂ ಹೆಚ್ಚು ಅಪಾಯಕಾರಿ.
ಆ ರೂಪಕ ವಿಷಯವನ್ನ ಬಹಳ ಸ್ಪಷ್ಟಪಡಿಸುತ್ತೆ. ಒಂದು ನಿಮಿಷ, ನನಗೆ ಇನ್ನೊಂದು ಗೊಂದಲ ಇದೆ. ಆಯತ್ ಹೇಳುತ್ತೆ, ಅವರು ನಿಮ್ಮನ್ನು ಹೊರಹಾಕಿದಂತೆ ಅವರನ್ನು ಕೂಡ ಹೊರಹಾಕಿರಿ. ಇದು ಕಣ್ಣಿಗೆ ಕಣ್ಣು ಅನ್ನೋ ತತ್ವದ ಹಾಗೆ ಕೇಳಿಸುತ್ತೆ. ಆದ್ರೆ ಇಸ್ಲಾಂ ಕ್ಷಮೆಯನ್ನು ಕೂಡ ಬಹಳವಾಗಿ ಬೋಧಿಸುತ್ತದಲ್ಲವೇ? ಈ ಎರಡನ್ನು ನಾವು ಹೇಗೆ ಸಮತೋಲನಗೊಳಿಸಬೇಕು?
ಇದು ಇನ್ನೊಂದು ಗಹನವಾದ ಪ್ರಶ್ನೆ. ಇಲ್ಲಿ ನಾವು ವೈಯಕ್ತಿಕ ಕ್ಷಮೆ ಮತ್ತು ಸಾಮಾಜಿಕ ನ್ಯಾಯದ ನಡುವಿನ ವ್ಯತ್ಯಾಸವನ್ನ ಗುರುತಿಸಬೇಕು. ಇಸ್ಲಾಂನಲ್ಲಿ ವೈಯಕ್ತಿಕ ಮಟ್ಟದಲ್ಲಿ ಯಾರಾದರೂ ನಿಮಗೆ ತಪ್ಪು ಮಾಡಿದ್ರೆ ಕ್ಷಮಿಸೋದು ಅತ್ಯುತ್ತಮ ಗುಣ, ಅದರಲ್ಲಿ ಸಂಶಯವೇ ಇಲ್ಲ.
ಹೌದು.
ಆದರೆ ಇಲ್ಲಿ ಮಾತಾಡ್ತಿರೋದು ವೈಯಕ್ತಿಕ ಜಗಳದ ಬಗ್ಗೆ ಅಲ್ಲ. ಇದು ಒಂದು ಸಮುದಾಯವನ್ನ ಅವರ ಮೂಲ ನೆಲದಿಂದಲೇ ವ್ಯವಸ್ಥಿತವಾಗಿ ಹೊರಹಾಕಿದ ಅಪರಾಧದ ಬಗ್ಗೆ.
ಸರಿ, ಇದು ವ್ಯವಸ್ಥಿತವಾದದ್ದು.
ಹೌದು, ಇದು ಕೇವಲ ಒಬ್ಬ ವ್ಯಕ್ತಿಗೆ ಮಾಡಿದ ಅನ್ಯಾಯವಲ್ಲ, ಇಡೀ ಸಮುದಾಯದ ಹಕ್ಕನ್ನ ಕಸಿದುಕೊಂಡಿದ್ದು. ಹಾಗಾಗಿ ಇಲ್ಲಿನ ಪ್ರತಿಕ್ರಿಯೆ ಸೇಡಿಗಾಗಿ ಅಲ್ಲ, ಬದಲಾಗಿ ನ್ಯಾಯವನ್ನ ಮರುಸ್ಥಾಪಿಸಲು, ಅವರ ಹಕ್ಕುಗಳನ್ನ ಅವರಿಗೆ ಮರಳಿ ಕೊಡಿಸಲು.
ಹಾಗಾದ್ರೆ ಇದು ಒಂದು ಕಾನೂನಾತ್ಮಕ ತತ್ವ, ಭಾವನಾತ್ಮಕ ಪ್ರತಿಕ್ರಿಯೆಯಲ್ಲ.
ಖಂಡಿತ. ಮತ್ತು ಆ ಕಾನೂನಿಗೂ ಮಿತಿಗಳಿವೆ. ಅದಕ್ಕಾಗಿಯೇ ಆಯತ್ನಲ್ಲಿ ಹತ್ತಾಯುಕಾತಿಲೂಕುಂ ಅಂದರೆ ಅವರು ನಿಮ್ಮೊಂದಿಗೆ ಹೋರಾಡುವವರೆಗೆ ಎಂಬ ಸ್ಪಷ್ಟವಾದ ಗಡಿಯನ್ನ ಹಾಕಲಾಗಿದೆ.
ಹೌದು, ಅದು ಬಹಳ ಮುಖ್ಯ.
ಅಂದ್ರೆ ಅವರೇ ಯುದ್ಧವನ್ನ ನಿಲ್ಲಿಸಿದ್ರೆ ನೀವು ನಿಲ್ಲಿಸಬೇಕು.
ಹಾಗೇ ಮಸ್ಜಿದ್ ಅಲ್ ಹರಾಮ್ ಬಗ್ಗೆ ಇರುವ ನಿಯಮ ಕೂಡ. ನಮಗೆಲ್ರಿಗೂ ಅದು ಇಸ್ಲಾಂನ ಅತ್ಯಂತ ಪವಿತ್ರ ಸ್ಥಳ ಅಂತ ಗೊತ್ತು. ಆದ್ರೆ ಕುತೂಹಲಕಾರಿ ವಿಷಯ ಅಂದ್ರೆ, ಆ ಪವಿತ್ರತೆಯೇ ನಿಮ್ಮ ಮೇಲೆ ನಡೆಯುವ ದೌರ್ಜನ್ಯಕ್ಕೆ ಒಂದು ಗುರಾಣಿ ಆಗಬಾರ್ದು ಅಂತ Quran ಹೇಳ್ತಿದೆ. ಪವಿತ್ರತೆ ಅಂದ್ರೆ ನಿಷ್ಕ್ರಿಯತೆ ಅಲ್ಲ, ಅಲ್ವಾ?
ಖಂಡಿತ.
ಇಸ್ಲಾಂನಲ್ಲಿ ಪವಿತ್ರತೆ ಅಂದ್ರೆ ನ್ಯಾಯದಿಂದ ದೂರ ಇರೋದಲ್ಲ. ಆ ಸ್ಥಳದ ಪಾವಿತ್ರ್ಯವನ್ನ ಮೊದಲು ಗೌರವಿಸಬೇಕಾದದ್ದು ಎಲ್ಲರ ಕರ್ತವ್ಯ. ಅದಕ್ಕೆ ಅಲ್ಲಿ ಯುದ್ಧ ಮಾಡಬೇಡಿ ಅಂತ ಮುಸ್ಲಿಮರಿಗೆ ಮೊದಲು ಹೇಳಲಾಗತ್ತೆ. ಆದರೆ ಆಕ್ರಮಣಕಾರರು ಆ ಪವಿತ್ರತೆಯನ್ನೇ ಗೌರವಿಸದೆ ಅಲ್ಲಿಯೇ ದಾಳಿ ಮಾಡಿದ್ರೆ ಆಗ ಆ ಪವಿತ್ರ ಸ್ಥಳವನ್ನ ರಕ್ಷಿಸೋದು ಮತ್ತು ಅಲ್ಲಿ ತಮ್ಮನ್ನ ರಕ್ಷಿಸ್ಕೊಳ್ಳೋದು ಕರ್ತವ್ಯವಾಗತ್ತೆ.
ಶಾಂತಿ ಮತ್ತು ನ್ಯಾಯ ಎರಡೂ ಒಟ್ಟಿಗೆ.
ಹೌದು, ಈ ಸಮತೋಲನವೇ ಇಸ್ಲಾಮಿನ ಬೋಧನೆಯ ಸೌಂದರ್ಯ.
ಈ ಸಮತೋಲನದ ಮಾತು ಬಂದಾಗ ಈ ಆಯತ್ ಒಬ್ಬ ನಂಬಿಕೆಯುಳ್ಳ ವ್ಯಕ್ತಿಗೆ ಕೆಲವು ಮಾನಸಿಕ ಬಿಡುಗಡೆಗಳನ್ನು ನೀಡುತ್ತೆ ಅಂತ ನಮ್ಮ ವಿಶ್ಲೇಷಣೆ ಹೇಳುತ್ತೆ. 4 ರೀತಿಯ ಬಿಡುಗಡೆಗಳು.
ಹೌದು.
ಮೊದಲನೆಯದರ ಬಗ್ಗೆ ಮಾತಾಡೋಣ, ದಬ್ಬಾಳಿಕೆಯ ಭಯದಿಂದ ಬಿಡುಗಡೆ. ಇದು ಕೇವಲ ದೈಹಿಕ ಭಯದ ಬಗ್ಗೆ ಮಾತ್ರವಲ್ಲ, ಅಲ್ವಾ?
ಖಂಡಿತ ಅಲ್ಲ. ದಬ್ಬಾಳಿಕೆಯ ಅತ್ಯಂತ ದೊಡ್ಡ ಅಸ್ತ್ರವೇ ಭಯ.
ಹೌದು.
ಜನರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತದಂತೆ ಮಾಡೋದೇ ಆ ಭಯ. ಈ ಆಯತ್ ನೀವು ಅನ್ಯಾಯವನ್ನ ಸಹಿಸಿಕೊಂಡು ಬದುಕಬೇಕಾಗಿಲ್ಲ, ನಿಮ್ಮನ್ನ ರಕ್ಷಿಸಿಕೊಳ್ಳುವ ಹಕ್ಕು ನಿಮಗಿದೆ ಅಂತ ಹೇಳೋ ಮೂಲಕ ಆ ಮಾನಸಿಕ ಸಂಕೋಲೆಯನ್ನ ಕತ್ತರಿಸುತ್ತೆ.
ಇದು ಇವತ್ತಿನ ದಿನಕ್ಕೂ ಅನ್ವಯಿಸುತ್ತೆ.
ಖಂಡಿತ. ಕೆಲಸದ ಸ್ಥಳದಲ್ಲಿ ನಡೆಯುವ ಶೋಷಣೆ ಇರ್ಬೋದು ಅಥವಾ ಸಾಮಾಜಿಕ ಒತ್ತಡಗಳಿರ್ಬೋದು. ನಾನು ಸುಮ್ಮನಿದ್ರೆ ಸರಿ, ಮಾತಾಡಿದ್ರೆ ತೊಂದರೆ ಆಗುತ್ತೆ ಎಂಬ ಭಯದಿಂದ ಹೊರಬರಲು ಇದು ಧೈರ್ಯ ನೀಡುತ್ತೆ.
ಹಾಗಾದ್ರೆ ಎರಡನೇ ಬಿಡುಗಡೆ, ಆಕ್ರಮಣಕಾರಿ ಅತಿರೇಕದಿಂದ ಬಿಡುಗಡೆ. ಇದು ಮೊದಲನೆಯದಕ್ಕೆ ಸಂಪೂರ್ಣ ವಿರುದ್ಧ ದಿಕ್ಕಿನಲ್ಲಿದೆ. ಕೊಟ್ಟ ಧೈರ್ಯಕ್ಕೆ ಒಂದು ಲಗಾಮು ಹಾಕಿದ ಹಾಗೆ.
ಹೌದು, ಇದೇ ಆ ಸಮತೋಲನ. ನಿಮ್ಗೆ ನ್ಯಾಯಕ್ಕಾಗಿ ಹೋರಾಡೋ ಹಕ್ಕಿದೆ, ಆದರೆ ನೀವೇ ಅನ್ಯಾಯ ಮಾಡುವವರಾಗಬಾರ್ದು. ಪ್ರತಿಕ್ರಿಯೆ ಯಾವಾಗಲೂ ಅನುಪಾತದಲ್ಲಿರಬೇಕು, ಮಿತಿ ಮೀರಿ ಹೋಗಬಾರ್ದು. ಅವರು ನಿಮ್ಮನ್ನು ಹೊರಹಾಕಿದಂತೆ ಅನ್ನೋ ಮಾತಿಲ್ಲಿ ಮುಖ್ಯವಾಗುತ್ತೆ. ಅಂದ್ರೆ ಪ್ರತಿಕ್ರಿಯೆಯು ನಡೆದ ಅನ್ಯಾಯಕ್ಕೆ ಸೀಮಿತವಾಗಿರಬೇಕು.
ಸರಿ.
ಕೋಪದಲ್ಲಿ ಅಥವಾ ದ್ವೇಷದಲ್ಲಿ ಅಮಾಯಕರ ಮೇಲೆ ದಾಳಿ ಮಾಡೋದು ಅಥವಾ ಅಗತ್ಯಕ್ಕಿಂತ ಹೆಚ್ಚು ಪ್ರತೀಕಾರ ತೀರಿಸ್ಕೊಳ್ಳೋದು ಇಸ್ಲಾಂನಲ್ಲಿ ನಿಷಿದ್ಧ.
ಮೂರನೆಯದು, ಅನ್ಯಾಯವನ್ನು ಸಹಿಸಿಕೊಳ್ಳುವ ತಪ್ಪಿನಿಂದ ಬಿಡುಗಡೆ. ಅನ್ಯಾಯವನ್ನು ನೋಡಿ ಸುಮ್ಮನಿರೋದು ಕೂಡ ಒಂದು ತಪ್ಪಾ?
ಹೌದು, ಇಸ್ಲಾಮಿಕ್ ತತ್ವದ ಪ್ರಕಾರ ಅನ್ಯಾಯ ಮಾಡೋದು ಎಷ್ಟು ತಪ್ಪೋ ಅದನ್ನ ಮೌನವಾಗಿ ಸಹಿಸಿಕೊಳ್ಳೋದು ಮತ್ತು ಅದಕ್ಕೆ ಅವಕಾಶ ಮಾಡಿಕೊಡೋದು ಕೂಡ ಅಷ್ಟೇ ತಪ್ಪು.
ಓ.
ಈ ಆಯತ್ ನೀವು ಬಲಿಪಶುಗಳಾಗಿ ಉಳಿಯಬೇಕಾಗಿಲ್ಲ, ನ್ಯಾಯಕ್ಕಾಗಿ ನಿಲ್ಲಿ ಅಂತ ಹೇಳೋ ಮೂಲಕ ಆ ಜಡತ್ವದಿಂದ, ಆ ತಪ್ಪಿನಿಂದ ನಮ್ಮನ್ನ ಬಿಡುಗಡೆ ಮಾಡುತ್ತೆ.
ಮತ್ತು ಕೊನೆಯದಾಗಿ ನಾಲ್ಕನೆಯದು, ಧರ್ಮವನ್ನ ದುರ್ಬಲ ಎಂದು ಭಾವಿಸುವ ಮನಸ್ಥಿತಿಯಿಂದ ಬಿಡುಗಡೆ. ಇದು ಬಹಳ ಆಳವಾದ ಮಾತು.
ಹೌದು, ಕೆಲವೊಮ್ಮೆ ಧರ್ಮ ಅಂದ್ರೆ ಕೇವಲ ಪ್ರಾರ್ಥನೆ, ಉಪವಾಸ, ವೈಯಕ್ತಿಕ ಆಚರಣೆಗಳು ಅಂತ ಭಾವಿಸಲಾಗುತ್ತೆ.
ಹೌದು, ಸಮಾಜಕ್ಕೂ ಅದಕ್ಕೂ ಸಂಬಂಧವಿಲ್ಲ ಅನ್ನೋ ಹಾಗೆ.
ಸರಿ, ಈ ಆಯತ್ ಆ ಮನಸ್ಥಿತಿಯನ್ನ ಒಡೆಯುತ್ತೆ. ಧರ್ಮವು ಕೇವಲ ವೈಯಕ್ತಿಕ ಮೋಕ್ಷಕ್ಕಾಗಿ ಅಲ್ಲ, ಅದು ಸಾಮಾಜಿಕ ನ್ಯಾಯ ಮತ್ತು ಸಮುದಾಯದ ಸ್ವಾಸ್ಥ್ಯಕ್ಕಾಗಿ ನಿಲ್ಲುವ ಒಂದು ಶಕ್ತಿಯುತವಾದ ಚೌಕಟ್ಟನ್ನ ನೀಡುತ್ತೆ ಅಂತ ತೋರಿಸುತ್ತೆ.
ಅಂದ್ರೆ ಈಮಾನ್ ಅಥವಾ ನಂಬಿಕೆ ಅನ್ನೋದು ಕ್ರಿಯಾಶೀಲವಾಗಿರ್ಬೇಕು.
ಖಂಡಿತ.
ಈಮಾನ್ ಅಂದ್ರೆ ಕೇವಲ ನಂಬುವುದಲ್ಲ, ಆ ನಂಬಿಕೆಯ ಆಧಾರದ ಮೇಲೆ ನ್ಯಾಯಕ್ಕಾಗಿ ದೃಢವಾಗಿ ನಿಲ್ಲೋದು ಕೂಡ ಆಗಿದೆ.
ಹಾಗಾದ್ರೆ ಈ ನಾಲ್ಕು ಬಿಡುಗಡೆಗಳು ಒಬ್ಬ ವ್ಯಕ್ತಿಯನ್ನ ಹೇಡಿಯೂ ಅಲ್ಲದ, ಆಕ್ರಮಣಕಾರನೂ ಅಲ್ಲದ, ಬದಲಾಗಿ ಧೈರ್ಯವಂತ ಮತ್ತು ನ್ಯಾಯನಿಷ್ಠನಾದ ಮಧ್ಯಮ ಮಾರ್ಗದ ವ್ಯಕ್ತಿಯನ್ನಾಗಿ ರೂಪಿಸ್ತವೆ. ಅದ್ಭುತ.
ಹೌದು.
ಈಗ ಈ ತತ್ವಗಳನ್ನ ನಮ್ಮ ಇವತ್ತಿನ ದೈನಂದಿನ ಜೀವನಕ್ಕೆ ಹೇಗೆ ಅನ್ವಯಿಸ್ಕೊಳ್ಬೋದು? 1400 ವರ್ಷಗಳ ಹಿಂದಿನ ಯುದ್ಧದ ಸಂದರ್ಭದ ಆಯತ್ ಇವತ್ತು ನಮ್ಗೆ ಹೇಗೆ ದಾರಿ ತೋರಬಲ್ಲದು?
ಖಂಡಿತವಾಗಿಯೂ. ಮೊದಲನೆಯದಾಗಿ, ನಮ್ಮ ಮೌಲ್ಯಗಳು, ನಮ್ಮ ನಂಬಿಕೆ ಅಥವಾ ನಮ್ಮ ಸಮುದಾಯದ ಮೇಲೆ ಯಾವುದೇ ರೀತಿಯ ದಬ್ಬಾಳಿಕೆ ಅಥವಾ ಅನ್ಯಾಯ ನಡೆದಾಗ, ಅದು ಸೈಬರ್ ಬುಲ್ಲಿಂಗ್ ಆಗಿರಬಹುದು ಅಥವಾ ತಾರತಮ್ಯವೇ ಆಗಿರಬಹುದು, ನಾವು ಧೈರ್ಯದಿಂದ ಮತ್ತು ನ್ಯಾಯಯುತವಾಗಿ ನಿಲ್ಲಬೇಕು, ಮೌನವಾಗಿರಬಾರದು.
ಸರಿ.
ಎರಡನೆಯದಾಗಿ, ಶಾಂತಿಗೆ ಯಾವಾಗಲೂ ಮೊದಲ ಆದ್ಯತೆ. ಮಾತುಕತೆಯ ಮೂಲಕ, ಕಾನೂನಿನ ಮೂಲಕ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನಿಸಬೇಕು. ಆದರೆ ಆತ್ಮಗೌರವ ಮತ್ತು ನಂಬಿಕೆಯನ್ನ ಬಲಿಕೊಟ್ಟು ಅಲ್ಲ.
ಇದನ್ನ ಇನ್ನೂ ಪ್ರಾಯೋಗಿಕವಾಗಿ ನೋಡೋಣ. ಒಂದು ಮಗು ಶಾಲೆಯಿಂದ ಮನೆಗೆ ಬಂದು ನನ್ನ ಧರ್ಮದ ಕಾರಣಕ್ಕೆ ನನ್ನನ್ನು ಗೇಲಿ ಮಾಡಿದರು ಅಂತ ಅಳ್ತಾ ಬೀಳುತ್ತೆ. ಆಗ ಒಬ್ಬ ಪೋಷಕರು ಈ ಆಯತ್ನಿಂದ ಯಾವ ಪಾಠವನ್ನ ಮಗುವಿಗೆ ಕಲಿಸಬಹುದು?
ಅತ್ಯುತ್ತಮ ಉದಾಹರಣೆ. ಇಲ್ಲಿ ಪೋಷಕರು ಕಲಿಸಬೇಕಾದದ್ದು ಹಿಂಸೆ ಮತ್ತು ಧೈರ್ಯದ ನಡುವಿನ ವ್ಯತ್ಯಾಸವನ್ನ.
ಸರಿ.
ಮಗುವಿಗೆ ಹೇಳಬೇಕು, ನಿನ್ನ ಮೇಲೆ ಅನ್ಯಾಯವಾಗಿದೆ, ಅದಕ್ಕೆ ಬೇಸರ ಪಡುವುದು ಸರಿ, ಆದರೆ ಅದಕ್ಕೆ ಉತ್ತರ ಹಿಂಸೆ ಅಲ್ಲ. ನಿಜವಾದ ಧೈರ್ಯ ಇರೋದು ನಿನ್ನ ಗುರುತಿನ ಬಗ್ಗೆ ಹೆಮ್ಮೆ ಪಟ್ಕೊಳ್ಳೋದ್ರಲ್ಲಿ ಮತ್ತು ನಡೆದ ಅನ್ಯಾಯದ ಬಗ್ಗೆ ನಿನ್ನ ಶಿಕ್ಷಕರಿಗೆ ಧೈರ್ಯವಾಗಿ ತಿಳಿಸೋದ್ರಲ್ಲಿ.
ಅಂದ್ರೆ ಧನಿ ಎತ್ತುವುದು, ಕೈ ಎತ್ತುವುದಲ್ಲ.
ಖಂಡಿತ. ಇದು ಭಾವೋದ್ರೇಕದ ಪ್ರತಿಕ್ರಿಯೆಯಲ್ಲ, ಬದಲಾಗಿ ನಂಬಿಕೆಯ ಶಕ್ತಿಯಿಂದ ಬರುವ ಪ್ರಜ್ಞಾಪೂರ್ವಕ ಪ್ರತಿಕ್ರಿಯೆ. ನ್ಯಾಯಕ್ಕಾಗಿ ನಿಲ್ಲುವುದೇ ನಿಜವಾದ ಈಮಾನಿನ ಶಕ್ತಿ ಅಂತ ಕಲಿಸಬೇಕು.
ಅದು ಬಹಳ ಮುಖ್ಯವಾದ ವ್ಯತ್ಯಾಸ. ಇದು ಆಖಿರತ್ ಅಂದ್ರೆ ಪರಲೋಕದ ದೃಷ್ಟಿಯಿಂದಲೂ ಬಹಳ ಮುಖ್ಯವಾಗುತ್ತಲ್ವಾ? ಅಲ್ಲಾ ನಮ್ಮನ್ನ ಕೇಳಬಹುದು, ನಾನು ನಿನಗೆ ಶಕ್ತಿ, ಬುದ್ಧಿ ಕೊಟ್ಟಿದ್ದೆ, ಜಗತ್ತಿನಲ್ಲಿ ಅನ್ಯಾಯವನ್ನ ಕಂಡಾಗ ಅದನ್ನ ತಡೆಯಲು ಪ್ರಯತ್ನಿಸಿದ್ಯಾ ಅಥವಾ ಅದಕ್ಕೆ ಹೆದರಿ ಸುಮ್ಮನಿದ್ಯಾ? ಈ ಪ್ರಶ್ನೆ ನಿಜಕ್ಕೂ ಚಿಂತನೆಗೆ ಹಚ್ಚುತ್ತೆ.
ಖಂಡಿತ. ನಮ್ಮ ಪ್ರತಿಯೊಂದು ಆಯ್ಕೆಯು, ನಾವು ತೋರಿದ ಧೈರ್ಯ ಅಥವಾ ಹೇಡಿತನ ಎಲ್ಲವೂ ದಾಖಲಾಗುತ್ತೆ.
ಹಾಗಾದ್ರೆ ಇಂದಿನ ಈ ಆಳವಾದ ಚರ್ಚೆಯ ಸಾರಾಂಶಕ್ಕೆ ಬರೋಣ. Surah Al-Baqarah ದ 191ನೇ ಆಯತ್ ಹಿಂಸೆಯನ್ನ ಪ್ರೋತ್ಸಾಹಿಸುವ ಆಯತಲ್ಲ.
ಖಂಡಿತ ಅಲ್ಲ.
ಬದಲಾಗಿ ಇದು ತೀವ್ರವಾದ ದಬ್ಬಾಳಿಕೆ ಮತ್ತು ಫಿತ್ನಾದ ವಿರುದ್ಧ ಆತ್ಮರಕ್ಷಣೆಗಾಗಿ ನ್ಯಾಯದ ಮಿತಿಯೊಳಗೆ ಹೋರಾಡುವ ಹಕ್ಕನ್ನು ಸ್ಪಷ್ಟಪಡಿಸುವ ಒಂದು ಆಯತ್.
ಹೌದು.
ಇದು ಹೇಡಿತನ ಮತ್ತು ಅತಿರೇಕ ಎರಡನ್ನೂ ತಿರಸ್ಕರಿಸಿ ನ್ಯಾಯದ ಮಧ್ಯಮ ಮಾರ್ಗವನ್ನ ನಮಗೆ ಕಲಿಸುತ್ತೆ. ನಮ್ಮ ವಿಶ್ಲೇಷಣೆಯಲ್ಲಿ ನೀಡಲಾದ ಒಂದು ಸುಂದರ ದುವಾದೊಂದಿಗೆ ಇದನ್ನು ಮುಗಿಸೋಣ. ಯಾ ಅಲ್ಲಾಹ್, ನಮ್ಮ ಈಮಾನನ್ನು ರಕ್ಷಿಸು, ಫಿತ್ನಾದಿಂದ ನಮ್ಮ ಕುಟುಂಬ ಮತ್ತು ಸಮಾಜವನ್ನು ಕಾಪಾಡು, ನ್ಯಾಯದ ಪರವಾಗಿ ನಿಲ್ಲುವ ಧೈರ್ಯವನ್ನು ನಮಗೆ ನೀಡು. ಅಮೀನ್.
ಆಮೇನ್. ಕೊನೆಯದಾಗಿ ಕೇಳುಗರು ಯೋಚಿಸಲು ಒಂದು ಪ್ರಶ್ನೆನ ಬಿಟ್ಟು ಹೋಗಲು ಬಯಸ್ತೇನೆ.
ಖಂಡಿತ.
ಈ ಆಯತ್ ಭೌತಿಕ ಫಿತ್ನಾದ ಬಗ್ಗೆ, ಅಂದ್ರೆ ದೈಹಿಕ ದೌರ್ಜನ್ಯದ ಬಗ್ಗೆ ಮಾತಾಡ್ತತೆ.
ಹೌದು, ಅಂದಿನ ಕಾಲದ ಸಂದರ್ಭ ಅದಾಗಿತ್ತು.
ಆದರೆ ಇಂದಿನ ಆಧುನಿಕ ಜಗತ್ತಿನಲ್ಲಿ ನಮ್ಮ ನಂಬಿಕೆಯ ಮೇಲೆ ದಾಳಿ ಮಾಡುವ ಅಭೌತಿಕ, ಬೌದ್ಧಿಕ ಫಿತ್ನಾಗಳು ಹೆಚ್ಚಾಗಿವೆ.
ಉದಾಹರಣೆಗೆ?
ಉದಾಹರಣೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡುವ ತಪ್ಪು ಮಾಹಿತಿ, ನಮ್ಮ ನಂಬಿಕೆ ಮತ್ತು ಮೌಲ್ಯಗಳನ್ನು ಅಪಹಾಸ್ಯ ಮಾಡುವ ಸಾಮಾಜಿಕ ಒತ್ತಡಗಳು, ಅಥವಾ ನಮ್ಮ ಮನಸ್ಸಿನಲ್ಲೇ ಸಂದೇಹಗಳನ್ನು ಸೃಷ್ಟಿಸುವ ಸಿದ್ಧಾಂತಗಳು. ಇವು ಕೂಡ ಒಂದು ರೀತಿಯ ಫಿತ್ನಾವೇ ಅಲ್ವೇ?
ಖಂಡಿತ. ಇದು ನಮ್ಮ ಆಧ್ಯಾತ್ಮಿಕ ಅಸ್ತಿತ್ವದ ಮೇಲಿನ ದಾಳಿ. ಹಾಗಾದ್ರೆ ನಿಮ್ಮ ಪ್ರಶ್ನೆ?
ನನ್ನ ಪ್ರಶ್ನೆ ಏನೆಂದರೆ, ಅಂತಹ ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಫಿತ್ನಾಗಳ ವಿರುದ್ಧ ಈ ಆಯತ್ನ ನ್ಯಾಯಕ್ಕಾಗಿ ನಿಲ್ಲುವ ತತ್ವವನ್ನು ನಾವು ಹೇಗೆ ಅನ್ವಯಿಸಿಕೊಳ್ಳಬಹುದು? ನಮ್ಮ ಇಂದಿನ ಆತ್ಮರಕ್ಷಣೆಯ ರೂಪ ಹೇಗಿರಬೇಕು?